ಇವತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ನಡೆದಂಥ ಕರೆಂಟ್ ಅಫೇರ್ಸ್ನ ಡಿಸ್ಕಸ್ ಮಾಡೋಣ. ಸೊ ಮ್ಯಾಗಝಿನ್ಗಳಿಂದ ತಗೊಂಡಿರೋದು. ಸೊ ಮೈನ್ ಆಗಿ ನೋಡೋಣ, ಇಸ್ರೋ ಮತ್ತೆ ನಾಸಾದವರು ಜಂಟಿಯಾಗಿ ನಿಸಾರ್ ಉಪಗ್ರಹವನ್ನ ಇತ್ತೀಚೆಗೆ ಉಡಾವಣೆ ಮಾಡಿದ್ದಾರೆ. ಏನಕ್ಕೋಸ್ಕರ? ಇದು ಭೂಮಿಯ ಅಧ್ಯಯನಕ್ಕಾಗಿ. ಸೊ ನಿಸಾರ್ ಉಪಗ್ರಹ ಕೇಳಬಹುದು. ಆಮೇಲೆ ವಿಶ್ವಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಅಂತಾರಾಷ್ಟ್ರೀಯ ಕ್ವಾಂಟಮ್ ವಿಜ್ಞಾನ ಮತ್ತೆ ತಂತ್ರಜ್ಞಾನ ವರ್ಷವೆಂದು ಘೋಷಣೆ ಮಾಡಿದೆ. ಸೊ ಕೇಳೋ ಸಾಧ್ಯತೆ ಇದೆ. ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು. ಸೊ ಇತ್ತೀಚೆಗೆ ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಸೊ ಅತ್ಯುತ್ತಮ ಚಿತ್ರ ಯಾವುದು? ಟ್ವೆಲ್ತ್ ಫೇಲ್ ಚಿತ್ರಕ್ಕೆ. ಬಹಳ ಬ್ಯೂಟಿಫುಲ್ ಫಿಲಮ್. ಸೊ ನೋಡಿ, ಕಾಂಪಿಟಿವ್ ಎಕ್ಸಾಮ್ಸ್ಗೆ ಹೋದವರೆಲ್ಲ ಹೇಗಿದೆ ಮೂವಿ ಅಂತ ಅಂದ್ಬಿಟ್ಟು ನೋಡಿ, ಟ್ವೆಲ್ತ್ ಫೇಲ್ ಅಂತ ಬಹಳ ಚೆನ್ನಾಗಿದೆ, ಅದಕ್ಕೆ ಸಿಕ್ಕಿದೆ. ಅತ್ಯುತ್ತಮ ನಟ ಪ್ರಶಸ್ತಿ ಬಂದ್ಬಿಟ್ಟು ಶಾರುಖ್ ಖಾನ್ ಜವಾನ್ ಚಿತ್ರಕ್ಕೆ ಅತ್ಯುತ್ತಮ ನಟ ಪ್ರಶಸ್ತಿ ಸಿಕ್ಕಿದೆ. ಇನ್ನು ವಿಕ್ರಾಂತ್ ಮ್ಯಾಸೆ, ಸೊ ಇವರು ಟ್ವೆಲ್ತ್ ಫೇಲ್ ಆ ಚಿತ್ರದ ಅಭಿನಯಕ್ಕೆ ಇವ್ರಿಗೂ ಕೂಡ ಸಿಕ್ಕಿದೆ. ಸೊ ಇಬ್ರಿಗೆ ಸಿಕ್ಕಿದೆ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟು ಅತ್ಯುತ್ತಮ ನಟಿ ಇದು ರಾಣಿ ಚಟರ್ಜಿ ಅವ್ರಿಗೆ ಸಿಕ್ಕಿದೆ. ಯಾವ film? Missus Chatterjee versus Norway ಅನ್ನೋ ಚಿತ್ರಕ್ಕೆ ಸಿಕ್ಕಿದೆ. ಇನ್ನು ನಮ್ಮ ಕಂದೀಲು ಅನ್ನೋ ಚಿತ್ರಕ್ಕೆ ಕನ್ನಡ ವಿಭಾಗದಲ್ಲಿ ಪ್ರಶಸ್ತಿ ಸಿಕ್ಕಿದೆ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನು ನಲವತ್ನಾಲ್ಕನೇ ವಿಶ್ವ ಪಾರಂಪರಿಕ ಪಟ್ಟಿಗೆ ಆಯ್ಕೆಯಾದ ಮರಾಠ ಮಿಲಿಟರಿ ಭೂಪ್ರದೇಶಗಳು, ವೆರಿ ಇಂಪಾರ್ಟೆಂಟ್. ಅಟ್ ಪ್ರೆಸೆಂಟ್ ನಲವತ್ನಾಲ್ಕು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ನಮ್ಮ ಭಾರತದಲ್ಲಿದೆ. ಸೊ ಯಾವುದು ಕೊನೆಯದು ಇತ್ತೀಚೆಗೆ ಆಯ್ಕೆ ಆಗಿರೋದು? ಮರಾಠ ಮಿಲಿಟರಿ ಭೂದೃಶ್ಯಗಳು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ವಿಂಬಲ್ಡನ್ ಪ್ರಶಸ್ತಿ, ಸೊ ಜನಿಕ್ ಸಿನ್ಹರ್ ಇಟಲಿಯವರು ಸೊ ಪುರುಷರ ವಿಭಾಗದಲ್ಲಿ ಪ್ರಶಸ್ತಿನ ಗೆದ್ದಿದ್ದಾರೆ. ಇಗಾ ಸ್ವಿಯಾಟೆಕ್ ಪೋಲೆಂಡ್ನವರು ಮಹಿಳಾ ವಿಭಾಗದಲ್ಲಿ ಪ್ರಶಸ್ತಿನ ಗೆದ್ದುಕೊಂಡಿದ್ದಾರೆ. ಇನ್ನು ನಮ್ಮ ಮಹಿಳಾ ಚೆಸ್ ವಿಶ್ವಕಪ್ ಚಾಂಪಿಯನ್ ಇತ್ತೀಚೆಗೆ ನಮ್ಮ ದಿವ್ಯಾ ದೇಶ್ಮುಖ್ ಅವರು ಪ್ರಶಸ್ತಿ ಪಡ್ಕೊಂಡ್ರು, ಗೊತ್ತಿದೆ ನಿಮ್ಗದು. ಸೊ ಅವ್ರಿಗೆ ಗ್ರ್ಯಾಂಡ್ ಮಾಸ್ಟರ್ ಬಿರುದನ್ನ ಕೊಟ್ಟಿದ್ದಾರೆ, ವೆರಿ ಇಂಪಾರ್ಟೆಂಟ್. ಆಮೇಲೆ ಉಪರಾಷ್ಟ್ರಪತಿ ಸ್ಥಾನಕ್ಕೆ ನಮ್ಮ ಜಗದೀಪ್ ಧನ್ಕರ್ ಅವರು ರಾಜೀನಾಮೆ ನೀಡಿದ್ದಾರೆ, ನ್ಯೂಸಲ್ಲೆಲ್ಲ ನೋಡಿರ್ತೀರಾ. ಅಂಡ್ ಜಾರ್ಖಂಡ್ ಅಲ್ಲಿ ದೇಶದಲ್ಲೇ ಮೊದಲ ಬಾರಿಗೆ ಗಣಿಗಾರಿಕೆ ಪ್ರವಾಸೋದ್ಯಮ, ಆ ಮೈನ್ಸ್ ಇದೆಯಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ಒಂದು ಹತ್ತರಿಂದ ಹನ್ನೆರಡು ಜನ ಕರ್ಕೊಂಡು ಹೋಗಿ ಟೂರಿಸಂ ತೋರ್ಸ್ಕೊಂಬರೋದು ಅದೆಲ್ಲ. ಸೊ ಇದು ದೇಶದಲ್ಲೇ ಫಸ್ಟ್ ಟೈಮ್ ಜಾರ್ಖಂಡ್ ಅಲ್ಲಿ. ಇನ್ನು ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತದ ಪಾಸ್ಪೋರ್ಟ್ಗೆ ಎಪ್ಪತ್ತೇಳನೇ ಸ್ಥಾನ ಸಿಕ್ಕಿದೆ ಅಂತ, ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಸೌರಶಕ್ತಿಯಲ್ಲಿ ಭಾರತ ಜಗತ್ತಿನಲ್ಲಿ ಮೂರನೇ ಸ್ಥಾನ ಪಡ್ಕೊಂಡಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ದೇಶದಲ್ಲೇ ಮೊದಲ ಬಾರಿಗೆ ಡಿಜಿಟಲ್ ಅರೆಸ್ಟ್ಗೆ ಶಿಕ್ಷೆ ನೀಡಿದ ರಾಜ್ಯ ಪಶ್ಚಿಮ ಬಂಗಾಳ, ವೆರಿ ಇಂಪಾರ್ಟೆಂಟ್. ಗೊತ್ತಿದೆ ನಿಮಗೆ ಡಿಜಿಟಲ್ ಅರೆಸ್ಟ್ ಅಂದ್ರೆ ನೆಟ್ಟಲ್ಲೆಲ್ಲ ನೋಡ್ತಾ ಇರ್ತೀರಾ. ಸೊ ಇತ್ತೀಚೆಗೆ ಏನಾದರೂ ನಿಮ್ಗೆ ಏನೋ ಪಿ ಎಸ್ ಐ ಕಾಲ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಸೈಬರ್ ಕ್ರೈಮು, ಈ ಡಿಜಿಟಲ್ ಅರೆಸ್ಟ್ ಇದಕ್ಕೆ ಸಂಬಂಧಪಟ್ಟಂಗೆ ಎಸ್ಸೆಗಳನ್ನ ಕೇಳ್ತಾರೆ. ಸೊ ವೆರಿ ಇಂಪಾರ್ಟೆಂಟ್. ಏನಂದ್ರೆ ನಿಮಗೆ ಕಾಲ್ ಮಾಡೋದು, ನಿಮ್ಮ ಇದನ್ನೆಲ್ಲ ಹ್ಯಾಕ್ ಮಾಡಿದ್ವಿ ಹಾಗೆ ಹೀಗೆ, ಸೊ ದುಡ್ಡು ಕೊಟ್ಟರೆ ರಿಲೀಸ್ ಮಾಡ್ತೀವಿ ಅನ್ನೋದು. ಆಮೇಲೆ ನೀವೇನೋ ತಪ್ಪು ಮಾಡಿಬಿಟ್ಟಿದ್ದೀರಾ, ನಿಮ್ಮ ಮುಂಬೈ ಪೊಲೀಸಿಂದ ಕಾಲ್ ಮಾಡ್ತಾ ಇದೀವಿ, ಮತ್ತು ಇನ್ನೆಲ್ಲ ಒಂದು ಮಿಲಿಟ್ರಿಯಿಂದ ಕಾಲ್ ಮಾಡ್ತೀವಿ, ಹಿಂಗೆ ಹೆದರಿಸ್ತಾರೆ ನಿಮ್ಗೆ, ಏನೋ ಒಂದು ಹೆದರಿಸೋ ಅಂಥದ್ದು. ಸೊ ನಾ ಭಯ ಬೀಳಕ್ಕೆ ಹೋಗ್ಬೇಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾರು ನಿಮ್ಗೆ ಹಂಗೆ ಸುಮ್ಮನೆ ಪೊಲೀಸ್ನವರು ಬೇರೆ ಬೇರೆ ಯಾವುದು ಜುಡಿಷಿಯಲ್ ಅವ್ರು ನಿಮಗೆ ಫೋನ್ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡ್ತಿದ್ದೀವಿ ಬನ್ನಿ ಅಂತ ಯಾರು ಹೇಳಲ್ಲ. ಸೊ ಹಂಗೇನಿದ್ರು ನೋಟಿಸ್ ಕೊಟ್ಟು ಅದು ಇದು ಮಾಡ್ತಾರೆ. ಸೊ ಆಯ್ತಾ. ಇನ್ನು ನೆಕ್ಸ್ಟು, ಮದುವೆಗೆ ಮುಂಚೆ ಎಚ್ ಐ ವಿ ಟೆಸ್ಟ್ ಕಡ್ಡಾಯಗೊಳಿಸುವ ಕಾನೂನು ರೂಪಿಸುತ್ತಿರುವ ಮೇಘಾಲಯ. ಮೇಘಾಲಯದವರು ಎಚ್ ಐ ವಿ ಟೆಸ್ಟ್ ಮಾಡಿಸ್ಬೇಕಂತೆ ಮದುವೆಗೆ ಮುಂಚೆ. ಸೊ ಏನೋ ಹೊಸ ಹೊಸ ರೂಲ್ಸ್ ತರ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ವಚ್ಛ ನಗರ ಇಂದೋರ್ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಇಂದೋರ್ಗೆ. ಇನ್ನು ಕೇರಳ ಶಾಲೆಯಲ್ಲಿ ಲಾಸ್ಟ್ ಬೆಂಚ್ ಪದ್ಧತಿಯನ್ನ ತೆಗೆದು ಹಾಕಲಾಗಿದೆ. ಸೊ ಮುಂಚೆ ಎಲ್ಲ ಒನ್ ಟೂ ತ್ರೀ ಫೋರ್ ಅಂತ ಹಿಂಗೆ ಲಾಸ್ಟ್ ವರ್ಗು ಜೋಡಿಸ್ತಾರಲ್ಲ, ಸೊ ಅದನ್ನು ತೆಗೆದುಬಿಟ್ಟು ಸ್ವಲ್ಪ ಯು ಶೇಪ್ ಅಲ್ಲಿ ಮಾಡ್ತಿದ್ದಾರೆ. ಸೊ ಇದು ಲಾಸ್ಟ್ ಬೆಂಚ್ ಪದ್ಧತಿಯನ್ನ ತೆಗೆದಿದ್ದಾರೆ ಕೇರಳದಲ್ಲಿ. ಸೊ ವೆರಿ ಗುಡ್ ಕಾನ್ಸೆಪ್ಟ್, ಕೇಳಬಹುದು. ಕಾರ್ಬನ್ ಕ್ರೆಡಿಟ್ ಮುಂಗಡ ಪಾವತಿ ಮಾಡಿದ ಮೊದಲ ರಾಜ್ಯ Uttar Pradesh. So very important. So carbon credit, so ದುಡ್ಡು ಕೊಡ್ತಾರೆ. ಏನು ಕಾರ್ಬನ್ ಕ್ರೆಡಿಟ್ ಇದನ್ನ ಮಾಡೋಕ್ಕೆ ನೀವು ಅರಣ್ಯಗಳನ್ನ ಬೆಳೆಸಿದ್ರೆ ಇಂಗಾಲದ ಡೈಆಕ್ಸೈಡ್ನ ಕಡಿಮೆ ಮಾಡಿ ಆಕ್ಸಿಜನ್ ಜಾಸ್ತಿ ಆಗುತ್ತೆ, ಜಾಸ್ತಿ ಮರ ಗಿಡಗಳು ಬೆಳೆಸೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಕಾರ್ಬನ್ ಕ್ರೆಡಿಟ್ ಹಣ ಕೊಡ್ತಾರೆ. ಅದನ್ನು ನೀಡಿದಂಥ ಮೊದಲ ರಾಜ್ಯ ಉತ್ತರ ಪ್ರದೇಶ. ಇನ್ನು ಪಹಲ್ಗಾಮ್ ಉಗ್ರರನ್ನ ಸಂಹರಿಸಲು ಆಪರೇಷನ್ ಮಹದೇವ್ ಕಾರ್ಯಾಚರಣೆ. ಸೊ ಪಹಲ್ಗಾಮ್ ಅಟ್ಯಾಕ್ ಆಗಿತ್ತಲ್ಲ, ಆ ಉಗ್ರರನ್ನ ಸಂಹರಿಸೋದಕ್ಕೆ ಈ ಆಪರೇಷನ್ ಕಾರ್ಯಾಚರಣೆ ಮಾಡಿದ್ದಾರೆ. ಅತಿ ಹೆಚ್ಚು ಕಾಲ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ ಭಾರತದ ಎರಡನೇ ಪ್ರಧಾನಿ ಯಾರು? ನಮ್ಮ ನರೇಂದ್ರ ಮೋದಿ ಅವರು. ಫಸ್ಟ್ ಬಂದು ನೆಹರು ಅವರು, ಅದ್ ಬಿಟ್ರೆ ಅತಿ ಹೆಚ್ಚು ಕಾಲ ನರೇಂದ್ರ ಮೋದಿ. ಇಂದಿರಾ ಗಾಂಧಿ ಅವರ ರೆಕಾರ್ಡ್ ಅನ್ನ ಮುರಿದ್ರು ನಮ್ಮ ಮೋದಿ ಅವರು. ನೆಕ್ಸ್ಟ್, ಕೊಪ್ಪಳ ಜಿಲ್ಲೆ ಕನಕಗಿರಿಯ ಸಿರಿವಾರದಲ್ಲಿ ತೋಟಗಾರಿಕಾ ತಂತ್ರಜ್ಞಾನ ಪಾರ್ಕ್, ವೆರಿ ಇಂಪಾರ್ಟೆಂಟ್. ಇದರ ಸ್ಥಾಪನೆಗೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು Current Affairs ಅಲ್ಲಿ. ಇನ್ನು ತಲಾದಾಯದಲ್ಲಿ ಕರ್ನಾಟಕ ಭಾರತದಲ್ಲೇ ಮೊದಲ ಸ್ಥಾನದಲ್ಲಿದೆಯಂತೆ. ಸೊ ಪರ್ ಕ್ಯಾಪಿಟಲ್ ಇನ್ಕಮ್ ಎರಡು ಲಕ್ಷ ಅಂದ್ರೆ ಒಬ್ಬೊಬ್ಬರು ಸ್ಯಾಲ್ರಿ ಅಂದಾಜು ಅವರೇಜ್ ಆಗಿ ಒಬ್ರಿಗೆ ಎರಡು ಲಕ್ಷ. ಕೇಳಕ್ ಹೋಗ್ಬೇಡಿ ಸರ್ ನಮ್ಗೆ ಒಂದು ರೂಪಾಯಿ ಇಲ್ಲ ಹಾಗೆ ಹೀಗೆ ಅಂತ ಏನು ಅನ್ಬೇಡಿ. ಪರ್ ಕ್ಯಾಪಿಟಲ್ ಅಂದಾಜು ಹಾಕಿರೋದು ತಲಾದಾಯ ಕರ್ನಾಟಕದಲ್ಲಿ ಮೊದಲ ಸ್ಥಾನ ಎರಡು ಲಕ್ಷ, ನೆನ್ಪಿಟ್ಕೊಳ್ಳಿ. ರಾಜ್ಯದಲ್ಲೇ ಪ್ರಥಮ ಕಾಗದ ರಹಿತ ಆಸ್ಪತ್ರೆ ಅದು ಕೆ ಎಲ್ ಇ ಸಂಸ್ಥೆಯವರು, ಅಂದ್ರೆ ಕೆ ಎಲ್ ಇ ಹಾಸ್ಪಿಟಲ್ ಕೂಡ ಇದೆ. ಸೊ ಪೇಪರ್ಲೆಸ್ ಒಂದು ಸಿಸ್ಟಮ್ನ ಮಾಡಿದ್ದಾರೆ. ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗದಿಂದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರದಿ ಇತ್ತೀಚೆಗೆ ನಮ್ಮ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು ನಾಗಮೋಹನ್ ದಾಸ್ ಕಮಿಟಿ. ಇನ್ನು ಗಣೇಶ ಹಬ್ಬನ ರಾಜ್ಯದ ಉತ್ಸವ ಹಬ್ಬ ಅಂದ್ರೆ ರಾಜ್ಯದ ಉತ್ಸವ ಅಂತ ಹೇಳಿದ್ದು ಮಹಾರಾಷ್ಟ್ರ ಸರ್ಕಾರದವರು. ವೆರಿ ಇಂಪಾರ್ಟೆಂಟ್, ಜೋರಾಗಿ ಆಚರಣೆ ಮಾಡ್ತಾರಲ್ಲೆಲ್ಲ. ಇನ್ನ ಘರಿಯಾಲ್ ಮತ್ತೆ ಸ್ಲೌತ್ ಬೀರನ್ನ ಅಳಿವಿನಂಚಿನಲ್ಲಿರುವ ಪ್ರಭೇದ ಎಂದು ಘೋಷಣೆ ಮಾಡಿದ್ದಾರೆ ಸರ್ಕಾರ. Very very important. Gharial ಅಂದ್ರೆ ಸೊ ಮೊಸಳೆ ಪ್ರಭೇದ ಇದು, ಸ್ಲೋತ್ ಬೀರ್ ಅಂದ್ರೆ ಕರಡಿ, ಸೋಂಬೇರಿ ಕರಡಿ. ಸೊ ಇದು ಅಳಿವಿನಂಚಿನಲ್ಲಿರುವ ಪ್ರಭೇದ ಅಂತ ಘೋಷಣೆ ಮಾಡಿದ್ದಾರೆ. ನೆಕ್ಸ್ಟ್, ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಒಂಬತ್ತನ ಭೂಮಿಯ ಅತ್ಯಂತ ಚಿಕ್ಕ ದಿನ ಅಂತೆ. ನೋಡಿ, ತುಂಬಾ ಶಾರ್ಟೆಸ್ಟ್ ಡೇ ಅಂತ ಇದು ಇತಿಹಾಸದಲ್ಲಿ. ವೆರಿ ಇಂಪಾರ್ಟೆಂಟ್, ಕೇಳಬಹುದು.
ಇನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನ ವಿಶ್ವದ ಅತ್ಯುತ್ತಮ ಗ್ರಾಹಕರ ಬ್ಯಾಂಕ್ ಅಂತ ಘೋಷಿಸಲಾಗಿದೆ. ಇದು ಕೂಡ ಇಂಪಾರ್ಟೆಂಟ್. ಸಕಾಲ ಸೇವೆಯಲ್ಲಿ ಮೊದಲ ಸ್ಥಾನ ವಿಜಯನಗರ ಜಿಲ್ಲೆಗೆ. ಒಳ್ಳೆ ಸರ್ವಿಸ್ ಕೊಡೋದ್ರಲ್ಲಿ, ಆನ್ ಟೈಮ್ ಸಕಾಲ ಸೇವೆ ಮಾಡೋದ್ರಲ್ಲಿ, ಆ ಒಂದು ಅಪ್ಲಿಕೇಶನ್ಸ್ ಎಲ್ಲ ಪ್ರೋಸೆಸ್ ಮಾಡೋದ್ರಲ್ಲಿ ವಿಜಯನಗರ ಜಿಲ್ಲೆಗೆ ಮೊದಲ ಸ್ಥಾನ ಸಿಕ್ಕಿದೆಯಂತೆ. Very important. Sorry. And Kannada ಚಿತ್ರರಂಗದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಸರೋಜಾ ದೇವಿಯವರು ನಿಧನರಾದರು, ಗೊತ್ತಿದೆ ನಿಮಗೆ. ಭಾರತೀಯ ಸೇನೆಯಲ್ಲಿ ಸರ್ವಶಸ್ತ್ರ ಹೊಂದಿದ ರುದ್ರ ಮತ್ತೆ ಭೈರವ ಅನ್ನೋ ಎರಡು ಹೊಸ ಪಡೆಗಳ ಸೇರ್ಪಡೆಯಾಗಿದೆ ಅಂತ ಕೇಳೋ ಸಾಧ್ಯತೆ ಇದೆ. ಆಪಲ್ ಕಂಪನಿ, ಆಪಲ್ ಐಫೋನ್ ಇದೆಯಲ್ಲ, ತಯಾರಿಕಾ company C O O, C O ಅಲ್ಲ, ಮೇನ್ ಅಲ್ಲ, second position C O O ಆಗಿ ನಮ್ಮ ಸಬೀಹ್ ಖಾನ್ ಅವರು ನೇಮಕ ಆಗಿದ್ದಾರೆ, ಕೇಳಬಹುದು. ಇನ್ನು ಕರ್ನಾಟಕ ಹೈಕೋರ್ಟ್ನ ಮೂವತ್ತೈದನೇ ಮುಖ್ಯ ನ್ಯಾಯಮೂರ್ತಿಗಳಾಗಿ ವಿಭು ಬಕ್ರು ನೇಮಕ ಆಗಿದ್ದಾರೆ. Very very important. ಇನ್ನು ರೈಲ್ವೆ ಭದ್ರತಾ ಪಡೆಯ ಮೊದಲ ಮಹಿಳಾ ಡಿಜೆ ಡಿಜೆ ಆಗಿ ಅಧಿಕಾರಿಯಾಗಿ ಸೋನಾಲಿ ಅವರು ನೇಮಕ ಆಗಿದ್ದಾರೆ, ಕೇಳಬಹುದು. ಸೊ ಭರತನಾಟ್ಯದಲ್ಲಿ ವಿಶ್ವ ದಾಖಲೆ ಮಾಡಿದಂತಹ ನಮ್ಮ ಕುಡ್ಲಾದ ಕೋರಿ ರೆಮೋನಾ ಎವಟ್ ಫೆರೇರಾ ಇವರು ನೂರ ಎಪ್ಪತ್ತು ಗಂಟೆಗಳ ಕಾಲ ಭರತನಾಟ್ಯ ಪ್ರದರ್ಶನ ಮಾಡಿದ್ರಂತೆ. ಸೊ ವರ್ಲ್ಡ್ ರೆಕಾರ್ಡ್ ಆಯ್ತಂತೆ, ಕೇಳಬಹುದು. ನಮ್ಮವರಲ್ವಾ, ನಮ್ಮ ಮಹಿಳೆ, ಸೊ ಅಚೀವ್ ಮಾಡಿದ್ದಾರೆ. ಸೊ ಒಂದು ಜೋರ ಚಪ್ಪಾಳೆ ಇರಲಿ. ಇನ್ನ ಕೋಲಾರದ ಮಹಿಳೆಯಲ್ಲಿ ವಿಶ್ವದಲ್ಲಿ ಅಪರೂಪದ ರಕ್ತದ ಗುಂಪು, ಅದಕ್ಕೊಂದು ಕ್ರಿಬ್ ಅಂತ ಹೆಸರು ಕೊಟ್ಟಿದ್ದಾರೆ. ನೋಡೋಣ ಮುಂದಕ್ಕೆ ಏನು ಎತ್ತ ಅಂತ ಇನ್ನೂ ಮಾಹಿತಿ ಹೆಚ್ಚು ಗೊತ್ತಾಗುತ್ತೆ. ಸೊ ಸಿಕ್ಕಿದ್ ಪ ಪತ್ತೆಯಾಗಿದೆ ಅಂತ ಗುರುತು, ಆಯ್ತಾ? ಸೊ ಇಷ್ಟು ಕೂಡ ಜುಲೈ ತಿಂಗಳಲ್ಲಿ ನಡೆದಂತಹ Current Affairs ತುಂಬ ಕಡಿಮೆ ಇದೆ. ಸೊ ಇನ್ನು ನೆಕ್ಸ್ಟ್ ಮಂತಿಂದ ಹೆಂಗೆ ಅಂದರೆ ಮ್ಯಾಗಝಿನ್ಸ್ ಮತ್ತು ಇಂಗ್ಲೀಷ್ ವೆಬ್ಸೈಟ್ಗಳಿಂದ ಏನು ಬರುತ್ತೆ ಹಂಗೆ ಡೈರೆಕ್ಟಾಗಿ ತಗೊಂಡು ನಿಮಗೆ ನೋಡೋಣ, ಸಾಧ್ಯವಾದರೆ ವೀಕ್ಲಿ ಮಾಡೋಣ ಅಂತ ಇದ್ದೀನಿ. ನೋಡೋಣ ಅದು ಹೆಂಗೆ ಬರುತ್ತೆ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಆಗಸ್ಟ್ ಮಂತದ್ದು. ಸೊ ಇಲ್ಲಿಗೆ ಜುಲೈ ಮೂವತ್ತೊಂದರವರೆಗೆ ಒಂದು ಲೆವೆಲಿ Current Affairs ಮುಗಿದಿದೆ. ಆಗಸ್ಟ್ ತಿಂಗಳದು ಹೊಸದಾಗಿ ಒಂದು ಇಮೇಜಸ್ ಎಲ್ಲ ಹಾಕಿ ರೆಡಿ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಆ್ಯಸ್ ಯೂಶುವಲ್ ನಮ್ಮ ಬುಕ್ ಹೌಸ್ ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಮೂಲ ಮೂಲೆಯಿಂದ. ಸೊ ನಮ್ಮ ಶಶಿ ಅವರಂತೂ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಸೊ ಕಾಲ್ಗಳು ಅದು ಇದು ಎಲ್ಲ ಅಟೆಂಡ್ ಮಾಡಿ ನೀವು ಯಾವ ಟೈಮಲ್ಲಿ ಏನೇ ಮಾಡಿದ್ರು ಆನ್ಸರ್ ಮಾಡ್ತಾರೆ ನಿಮಗೆ. ಸರ್ವಿಸ್ ಇಮಿಡಿಯೇಟಾಗಿ ನೀವು ಪುಸ್ತಕ ಆರ್ಡ್ರ್ ಮಾಡಿದ ಒಂದು ಅರ್ಧ ಗಂಟೆಗೆ ಅದ್ರ ಫೋಟೋ, ಪ್ಯಾಕ್ ಮಾಡಿರೋ ಫೋಟೋ, ಆಮೇಲೆ ಇಮಿಡಿಯೇಟಾಗಿ ಪೋಸ್ಟ್ ಆದಮೇಲೆ ಅದ್ರ ನಿಮ್ಗೆ ಅಕ್ನಾಲಜ್ಮೆಂಟು ಪ್ರತಿಯೊಂದು ಫಾಲೋ ಅಪ್ ಕೂಡ ಇದ್ದಾರೆ. ಸೊ ಆನ್ಲೈನಲ್ಲೆಲ್ಲ ಚೆಕ್ ಮಾಡಿ. ರೇಟ್ ಹಂಡ್ರೆಡ್ ಪರ್ಸೆಂಟ್ ನಮಗಿಂತ ಕಮ್ಮಿ ಯಾರೂ ಕೊಡ್ತಾ ಇಲ್ಲ. ಇನ್ ಕೇಸ್ ಕೊಟ್ಟರೆ ಒಂದು ಸ್ಕ್ರೀನ್ಶಾಟ್ ಹಾಕಿ, ಗ್ಯಾರಂಟಿ ಅದೇ ರೇಟ್ಗೆ ಕೊಡೋಣ, ಆಯಿತಾ? ಸೊ ನೆವರ್, ನಾವೆಲ್ಲ ಚೆಕ್ ಮಾಡಿದ್ವಿ, ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೀವಿ. ಯುಟಿಲೈಸ್ ಮಾಡಿ. ಅಲ್ಟಿಮೇಟ್ಲಿ ಕೊನೆಗೆ ಸೊ ಈಗ ಒಳ ಮೀಸಲಾತಿ ಇದಕ್ಕೆ ಸಂಬಂಧಪಟ್ಟಂಗೆಲ್ಲ ಕ್ಲಿಯರೆನ್ಸ್ ಬರ್ತಾ ಇದೆ. ಸದ್ಯದಲ್ಲೇ ನೋಟಿಫಿಕೇಶನ್ ಆಗುತ್ತೆ P C, P S I ಮತ್ತು ಎಫ್ ಡಿ ಎಸ್ ಡಿ ಎಗೆ. ಸೊ ರೆಡಿಯಾಗಿ, ಆಮೇಲೆ ನೋಟಿಫಿಕೇಶನ್ ಆದಮೇಲೆ ರೆಡಿ ಆಗ್ತೀವಿ ಅಂತ ಕೂತ್ಕೊಂಡ್ರೆ ಕತೆ ಮುಗಿಯುತ್ತೆ. ಸೊ ಯಾಕೆಂದರೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಯ್ತಾ ಇರ್ತಾರಪ್ಪ ಮನೇಲಿ, ಅವ್ರಿಗೋಸ್ಕರ ಶುರು ಮಾಡಿ, ಆಯಿತಾ? So thank you very much. ಸಿಗೋಣ. Bye, take care, good night.